ಎಲ್ರಿಗೂ ನಮಸ್ಕಾರ. ಮನುಷ್ಯನ ದೇಹದಲ್ಲಿ ಎಷ್ಟು ಚಕ್ರಗಳಿರುತ್ತವೆ? ಮನುಷ್ಯನ ದೇಹದಲ್ಲಿ 7 ಚಕ್ರಗಳಿರುತ್ತವೆ. ಅದು ಯಾವ್ಯಾವು ಅಂತ ಅಂದರೆ ಸಹಸ್ರಾರು ಚಕ್ರ, ಆಜ್ಞಾ ಚಕ್ರ, ವಿಶುದ್ಧ ಚಕ್ರ, ಅನಾಹತ, ಮಣಿಪುರ, ಸ್ವಾಧಿಷ್ಠಾನ, ಮೂಲಾಧಾರ. ಈ 7 ಚಕ್ರಗಳು ಕಾಮನ ಬಿಲ್ಲನ್ನು ಹೋಲುತ್ತವೆ. ಅದು ಯಾವ್ಯಾವ ಬಣ್ಣ ಅಂತ ಅಂದರೆ ಸಹಸ್ರಾರು ಚಕ್ರ ಬಂದು ನಿಮಗೆ ನೀಲಿ ಬಣ್ಣ, ಆಜ್ಞಾ ಚಕ್ರ ಬಂದು ಕಡು ನೀಲಿ ಬಣ್ಣ, ವಿಶುದ್ಧ ಚಕ್ರ ಬಂದು ಆಕಾಶ ನೀಲಿ ಬಣ್ಣ, ಅನಾಹತ ಚಕ್ರ ಬಂದು ನಿಮಗೆ ಹಸಿರು ಬಣ್ಣ, ಮಣಿಪುರ ಚಕ್ರ ಬಂದು ಹಳದಿ ಬಣ್ಣ, ಸ್ವಾಧಿಷ್ಠಾನ ಚಕ್ರ ಬಂದು ನಿಮಗೆ ಕಿತ್ತಳೆ ಬಣ್ಣ, ಮೂಲಾಧಾರ ಚಕ್ರ ಬಂದು ನಿಮಗೆ ಕೆಂಪು ಬಣ್ಣ. ಈ ಚಕ್ರಗಳು ನಮಗೆ ಏನಕ್ಕೆ ಬೇಕು? ಮನಸ್ಸು, ದೇಹ, ಆತ್ಮ ಈ ಮೂರನ್ನು ಸಮತೋಲನ ಸ್ಥಿತಿಯಲ್ಲಿ ಇಡಲು ನಮಗೆ ಚಕ್ರಗಳು ಬೇಕು. ಅಲ್ಲದೆ ಆರೋಗ್ಯ, ಸಂತೋಷ, ಶಕ್ತಿ, ಜ್ಞಾನವನ್ನು ಸಮತೋಲನ ಸ್ಥಿತಿಯಲ್ಲಿ ತರುವುದು ಈ ಚಕ್ರಗಳು. ಹಾಗಾಗಿ ನಮಗೆ ಈ ಚಕ್ರಗಳು ಬಹುಮುಖ್ಯವಾಗಿರುತ್ತದೆ. ನಮಸ್ಕಾರ.